ಕರ್ನಾಟಕ ಪ್ರದೇಶದಲ್ಲಿ ಮೂರು ಉಪಚುನಾವಣೆಗಳು ನಡೀತು. ನಾವು ಚನ್ನಪಟ್ಟಣಕ್ಕೆ ಕೂಡ ನಮ್ಮವ್ರು ಇಲ್ಲಿದ್ದ ಸಹೋದರರೆಲ್ಲ ಹೋಗಿದ್ರು, ನಾನು ಒಂದಿನ ಹೋಗಿದ್ವಿ. ನಾವು ಅಕ್ಮಲ್, ಬಶೀರ್ ಸಾಬಿ ಅವರು ಅವತ್ತೊಂದು ಗುಡಿಸಲಲ್ಲಿ ಹೋಗಿ ಕೇಳಿದ್ವಿ ನಾವು. ಆ ಹೆಂಗಸರು ಹೋಟ್ಲ್ ಇಟ್ಕೊಂಡು ಎಲ್ಲ ಗಂಡಸರಿದ್ರು. ಟೀ ಕೊಡಿಸ್ಬಿಟ್ಟು ಅವ್ರಿಗೆ ಏನು ಅಂತ ಕೇಳಿದ್ರೆ, ನಾವು ಹಾಕೋದು ಕಾಂಗ್ರೆಸ್ಗೆ, ನಾವು ಯೋಗೇಶ್ಗೆನೆ, ನಾವು ಒಳ್ಳೇದು ಮಾಡಿದ್ದಾರೆ, ನಾವು ಹಾಕ್ತೀವಿ ಅಂತ ಹೇಳಿದ್ರು. ಈ ವಿಚಾರವಾಗಿ ಇವತ್ತೊಂದು ದಿನ ಅದೇ ರೀತಿಯಾಗಿ ಫಲಿತಾಂಶ ಕೂಡ ಇವಾಗ ಟಿವಿ ನೋಡಿದೆ, ಇನ್ನು 25,000ಕ್ಕೂ ಮೇಲ್ಪಟ್ಟು ಬರ್ತಾ ಇದೆ. ಇನ್ನೂ ಒಂದ್ ಎರಡು ರೌಂಡ್ ಏನೋ ಇತ್ತು ಅಷ್ಟರೊಳಗೆ. ಇದು ಈ ಬಿಜೆಪಿ ಅವರು, ಜೆಡಿಎಸ್ನವರು ಏನ್ ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರಗಳು, ಬಾಯಿ ಬಡ್ಕೊಂಡಿದ್ದು, ತಲೆ ಬಡ್ಕೊಂಡಿದ್ದು ದೇಶದ ಜನನೇ ನೋಡಿದ್ರು. ಇವ್ರ ಸವಾಸ ಸಾಕು ಅಂತ ಬೇಸತ್ತು ಕಾಂಗ್ರೆಸ್. ಅದು ಸ್ಟ್ರೈಟ್ ಫೈಟ್ ಅಲ್ಲಿ ಇಟ್ಟು ಮತ ಯಾವಾಗೂ ಬಂದಿಲ್ಲ ಅಂತ. ಅದು ಸ್ಟ್ರೈಟ್ ಫೈಟ್ ನಲ್ಲಿ ಕಾಂಗ್ರೆಸ್ ಗೆಲ್ಸಿರೋದು 20,000, 10,000, 15,000ದಲ್ಲಿ ಅಂತ ಹೇಳಿದ್ರೆ, ಮುಂದಕ್ಕೆ 28ಕ್ಕೆ ಇದು ಮಾರ್ಗಸೂಚಿ. ನಾನು ಹೇಳ್ತಾ ಇದ್ದೇನೆ, ಏನ್ ಕಾರಣಗಳಿದು? ಒಂದು, ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ, 1 ರೂಪಾಯಿ ರೈತರಿಗೆ ಸಾಲ ಮನ್ನಾ ಮಾಡಿಲ್ಲ, 1 ರೂಪಾಯಿ ಏನು ಇದು ಬೆನಿಫಿಟ್ ಕೊಟ್ಟಿಲ್ಲ. ಇವರು ಐದು ಗ್ಯಾರಂಟಿ ಕೊಟ್ಟರು 15 ತಿಂಗಳಿಂದ ಆಗ್ತಾ ಇದ್ದಾರೆ 2,000 ಎಲ್ಲ. ಜನ ನೋಡಿದ್ರು ಪಾರ್ಲಿಮೆಂಟ್ ಅಲ್ಲಿ ಇವರು ಸುಳ್ಳುಗಳು ಕೇಳಿ ನಾವು ಸ್ವಲ್ಪ ಎಡವಿದ್ದೀವಿ. ಈ ಎಲೆಕ್ಷನ್ ಅಲ್ಲಿ ಇನ್ನು ಮುಂದೆ ನಾವು ಕಾಂಗ್ರೆಸ್ಗೆ ಕೊಡ್ಬೇಕು ಅಂತೇಳಿ ಹೆಣ್ಣು ಮಕ್ಕಳು, ಮಹಿಳೆಯರು ಮತ್ತು ಎಲ್ಲಾ ಗಂಡಸರು ಕೂಡ ಒಳ್ಳೆ ಬುದ್ಧಿವಂತರೆಲ್ಲ ತೂಕ ಮಾಡಿ ಕಾಂಗ್ರೆಸ್ಗೆ ಮೂರಕ್ಕೆ ಮೂರು ಕೂಡ ಇವತ್ತು ಕೊಟ್ಟಿದ್ದಾರೆ. ಇದಕ್ಕೆ ಇವತ್ತು ದಿನ ಮಾನ್ಯ ಮುಖ್ಯಮಂತ್ರಿ ಆದಂತ ಸಿದ್ದರಾಮಣ್ಣ ಅವರು, ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿ ಅವರು ಏನು ಅವರು ಆಶ್ವಾಸನೆ ಕೊಟ್ಟು ಸರ್ಕಾರ ಬಂದ ಮೇಲೆ ಇವತ್ತು ದಿನಗಟ್ಟಲೆ ಅವರು ಒಂದೇ ಒಂದು ವಾರ 10 ದಿವಸಕ್ಕೇನೆ ಅವರು ಎಲ್ಲಾ ಘೋಷಣೆ ಮಾಡಿ ಕೊಟ್ರಲ್ಲ, ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ಇದೇ ರೀತಿಯಾಗಿ ಇನ್ನ ಲೋಕಲ್ ಚುನಾವಣೆ ಕೂಡ ಇದ್ರ ತಾತ್ರಾಗ ಎಲ್ಲ ನಾವು ನಮ್ಮ ಗೆಲ್ಸ್ಕೊಳ್ತೀವಿ ಅಂತ ಹೇಳ್ತಾ ನಾವು ಇನ್ನೂ ಮಾತಾಡೋರಿದ್ದಾರೆ. ನನ್ನ ಮಾತು ಮುಕ್ತಾಯ ಮಾಡ್ತೇನೆ.
ಶಿವಣ್ಣ.